Audio Jungle. Audio Jungle.
ದಿನ ದಿವಸ ಚಿಕ್ಕಪೇಟೆ ಗ್ರಾಮದಲ್ಲಿ ಏನ್ ಸರ್ವೆ ನಂಬರ್ 95ರಲ್ಲಿ ಒಂದು ಸರ್ಕಾರಿ ಭೂಮಿ ಇದೆ, ಇದನ್ನ ಕೂಡಲೇ ತೆರವುಗೊಳಿಸ್ರಿ ಅಂತ ಮೊನ್ನೆ ಏನ್ ನೋಟಿಸ್ ಕೊಟ್ಟಿರ್ತಾರೆ. ಇದು ಬಹಳ ಖಂಡನೀಯ ವಿಷಯ. ಯಾಕಂದ್ರೆ ಇವತ್ತು ನಾವು ನೋಡ್ಬೇಕಾದ್ರೆ ಸುಮಾರೆಲ್ಲ ಮನೆಗಳು ಕಟ್ಕೊಂಡ್ರೆ ಅದು ತೆರವುಗೊಳಿಸಿ ಅಲ್ಲಿ ಆಫೀಸ್ ಕಟ್ಬೋದಿತ್ತು, ಯಾಕೋ ಕಟ್ಟಿಲ್ಲ ಅಂತ ನಾನು ಅನ್ಕೊಳ್ತೇನೆ. ಅದೇ ರೀತಿ ಸುಮಾರು ಸರ್ವೆ ನಂಬರ್ 71 ಕುಂಬಾರವಾಡ ಪಕ್ಕದಲ್ಲಿ ಅದನ್ನು ಸರ್ಕಾರಿ ಭೂಮಿ ಇದೆ, ಅಲ್ಲೂ ಕಟ್ಬೋದಿತ್ತು ಆಫೀಸು, ಅಲ್ಲೂ ಕಟ್ಟಿಲ್ಲ. ಈ ರಿಂಗ್ ರಸ್ತೆಯಲ್ಲಿ ಇರುವ ಈ ಚಿಕ್ಕಪೇಟೆ ಗ್ರಾಮದೇ ಜಿಲ್ಲಾಧಿಕಾರಿಗಳಾಗ್ಲಿ, AC ಆಗ್ಲಿ, ತಹಸೀಲ್ದಾರ್ ಆಗ್ಲಿ ಇವ್ರ ಗಮನಕ್ಕೆ ಬಂದದೇನೋ ಅಂತ ನಾವು ಭಾವಿಸ್ಬೇಕಾಗ್ತದೆ. ಯಾಕಂತಂದ್ರೆ ನಾವು ನೋಡ್ತಾ ಬರ್ತಾ ಇದ್ದೀವಿ, ಎಂದು ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಿದೆ ನಿರಂತರವಾಗಿ ದಬ್ಬಾಳಿಕೆ, ದೌರ್ಜನ್ಯ ವಿಶೇಷವಾಗಿ ದಲಿತರ ಮ್ಯಾಗ ಆಗ್ತಾ ಇದ್ದಾವೆ. ಎಲ್ಲಿ ದಲಿತರ ಮ್ಯಾಗ ಆಗ್ತಾ ಇದ್ದಾವ ಅಂತಂತಂದ್ರೆ ಸುಮಾರು ಮಳಚಪ್ಪುರ ಗ್ರಾಮ ಇರ್ಬೋದು, ಮತ್ತೆ ಮೊನ್ನೆ ಕೌಡ್ಗಾಮ್ ಇರ್ಬೋದು, ಚಾಂಬಾಳ್ ನಿನ್ನೆ ಮೊನ್ನೆ ಚಾಂಬಾಳ್ ಜೆಂಡಾ ಒಂದು ಏನೋ ಫ್ಲಾಗ್ ತೆಗೆದ್ರಂತ ಅದು ಇರ್ಬೋದು. ಈ ಸರ್ಕಾರಕ್ಕೆ ನಾವೇನು ಬಹುಮತದಿಂದ ಸರ್ಕಾರ ತಂದಿದ್ದೇವಲ್ಲ, ಇದು ನಮ್ಮ ನಿರಂತರವಾಗಿ ದಬ್ಬಾಳಿಕೆ ಮಾಡ್ತಾ ಇದೆ. ಇದು ಜಿಲ್ಲಾ ಉಸ್ತುವಾರಿ ಸಚಿವರಿಗೂ ಕೂಡ ಗಮನದಲ್ಲಿದೆ. ಯಾಕಂದ್ರೆ ಇವತ್ತು ಇಷ್ಟೆಲ್ಲ ಅನ್ಯಾಯ ಆಗ್ತಾ ಇದ್ರು ಕೂಡ ಬಿಟ್ಟಕ್ಕಂತ ಒಂದು ಮಾತಾಡಲ್ಲ. ಇವತ್ತು ಭಾಲ್ಕಿ ಪಟ್ಟಣದಲ್ಲಿ ಇಲ್ಲೋದ್ರ ನಮ್ಮ ಪತ್ರಕರ್ತರು, ನಮ್ಮ ದಲಿತ ಸಂಘರ್ಷ ಸಮಿತಿ ಗೆಳೆಯರ ಮೇಲೆ ದಬ್ಬಾಳಿಕೆ ಆಗ್ತದೆ, ಅಲ್ಲೂ ಕೂಡ ಮಾತಾಡಲ್ಲ. ಸೊ ಈ ವಿಚಾರಗಳು ನೋಡಿದಾಗ ಇಲ್ಲಿದ್ದಂತ ಸುಮಾರು 35 ವರ್ಷದಿಂದ ಆ ಗ್ರಾಮದಲ್ಲಿ ವಾಸಿಸ್ತಾ ಇದ್ದಾರೆ, ಮನೆಗಳಿದ್ದಾವೆ, ಅಲ್ಲೇ ಡಿಪಾರ್ಟ್ಮೆಂಟ್ ಇದ್ದಂತ ಈ ಒಂದು ಇಲಾಖೆಗಳು ಕಟ್ಟಿಸ್ಕೊಟ್ಟಂತ ಬಿಲ್ಡಿಂಗ್ಗಳಿದ್ದಾವ, ಅಂಗನವಾಡಿ ಇದ್ದದ, ನಿರ್ಮಿತಿ ಕೇಂದ್ರದಿಂದ ಮತ್ತೊಂದು ಯಾವುದೋ ಸಮುದಾಯ ಭವನ ಏನೋ ಮಾಡ್ಕೊಟ್ಟಿದ್ದಾವ. ಕೊಂಡು ಖಾಲಿ ದಲಿತರಿಗೆ ದಮನಿತರಿಗೆ ಒಳಗ್ ಮತ್ತಿಷ್ಟು ಇದು ತುಳಿಬೇಕು ಎಂಬುದು ಹೊನ್ನಾರನ್ನ ಇಲ್ಲಿದ್ದಂತ ಜಿಲ್ಲಾಡಳಿತ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವ ಮಾಡ್ಲತ್ತಾರ ನಾನು ನೇರವಾಗಿ ಭಾವಿಸ್ತೀನಿ. ಯಾಕಂದ್ರೆ ರಹೀಂ ಖಾನ್ ಅವ್ರಿಗೆ ಗೊತ್ತಿದೆ, ಇದೇ ರಹೀಂ ಖಾನ್ ಅವ್ರು ಮಾತಾಡಿದ್ರು ಲಕ್ಷ್ಮಣ್ ಅವ್ರಿಗೆ, ಇದು ನಾನು CC ಭೇಟಿಯನ್ನು ಹಾಕೊಟ್ಟಿದ್ದೀನಿ, ನಾನು ಬಂದ ತಕ್ಷಣ ಇನ್ನೊಂದ್ಸಲ ಮಂತ್ರಿ ಆದ್ರೆ ನಾನು ಇಲ್ಲಿ ಎಲ್ಲರಿಗೆ ಮನೆಗಳ ಕಾಯಂ ಕೊಟ್ಟು ಹಕ್ಕುಪತ್ರಗಳು ಕೊಡ್ತೀನಿ ಅಂತಕ್ಕಂಥ ಮಾತನ್ನ ಅವತ್ತು ಲಕ್ಷ್ಮಣ್ ಅವ್ರಿಗೆ ಹೇಳಿದ್ರು. ಅವತ್ತು ನೀವು ಗೆಲ್ಲುವ ಚುನಾವಣೆ ಸಮಯದಲ್ಲಿ ನೀವು ಬೆಂಬಲ ಸೂಚಿಸ್ಕೊಂಡ್ರಿ, ಅವತ್ತು ಮಾತಾಡಿದಿರಿ. ಇವತ್ತೆಲ್ಲೋದ್ರಿ ರಹೀಂ ಖಾನ್ ಅವರೇ, ಎಲ್ಲೋದ್ರಿ ಈಶ್ವರ್ ಖಂಡ್ರೆ ಅವರೇ? ಸೊ ಇವ್ರಿಗೆ ನಾವ್ ಇವತ್ತು ದಬ್ಬಾಳಿಕೆ, ಇವ್ರು ನಮ್ಮ ಏನ್ ಮಾಡ್ತಾ ಇದಾರ, ಇದಕ್ಕೆ ನಾವೆಲ್ಲರೂ ಎಚ್ಚರಿಸ್ಕೊಂಡು ಮುಂದಿನ ಚುನಾವಣೆಯಲ್ಲಿ ಇವ್ರಿಗೆ ನಾವು ತಕ್ಕ ಪಾಠ ಕಲಿಸ್ಬೇಕು. ಕಲಿಸಿದಾಗ ಮಾತ್ರ ನಮಗೆ ಉಳಿಗಾಲಿದೆ. ಯಾಕಂತಂದ್ರೆ ನಾವು ನೋಡ್ತಾ ಇದ್ದೀವಿ ಸುಮಾರು ವಿಶೇಷವಾಗಿ ನಮ್ಮ ದಲಿತರ ಮೇಲೆ ಅನ್ಯಾಯ ಆಗ್ತಾ ಇದ್ದಾವೆ. ಎಲ್ಲಾದ್ರೂ ನೋಡಿದಿರಿ, ಕಾಂಗ್ರೆಸ್ ಅಧಿಕಾರ ಬಂದಾಗ ಬೇರೆ ಯಾವ್ದಾರ ಜಾತಿ ಮ್ಯಾಗ ಅನ್ಯಾಯ ಆಗಿ ಯಾರಾದ್ರೂ ಕಂಡಿದ್ರೆ, ಎಲ್ಲಾರು ಪೇಪರ್ದಾಗ ಓದಿದ್ರೆ? ಇಲ್ಲ. ಖಾಲಿ ನಿರಂತರವಾಗಿ ಇವ್ರು ಏನು ಕೆಲಸ ಮಾಡಬಾರ್ದು, ನಿರಂತರವಾಗಿ ಚಳವಳಿ ಹೋರಾಟದಲ್ಲಿ ತೊಡಗಿಸ್ಕೋಬೇಕು, ಯಾವುದೇ ಕೆಲಸ ಮಾಡಬಾರ್ದು. ಸೊ ಈ ಹೊನ್ನಾರ ಏನ್ ನಡೆದದ, ಈ ಹೊನ್ನಾರ ನಿಲ್ಬೇಕಾದ್ರ ನಾವೆಲ್ಲರೂ ಒಗ್ಗೂಡಿ ಸರ್ಕಾರಕ್ಕೆ ಪಾಠ ಕಲಿಸ್ಬೇಕಾಗ್ಯದ. ಇವತ್ತು ಯಾರ ಜಗದಾಗ ಬರ್ತಾರ ಅವ್ರಿಗೆ ಪಾಠ ಕಲಿಸ್ಲಕ್ ನಾವೆಲ್ಲರೂ ಇದ್ದೇವು. ಇಡೀ ಜಿಲ್ಲೆನೇ ಚಿಕ್ಕಪೇಟೆ ಗ್ರಾಮದ ಜೊತೆ ಇದೆ ಅಂತಕ್ಕಂಥ ಮಾತನ್ನ ಹೇಳಿ ಈ ಸಮಯದಲ್ಲಿ ಮಾತನಾಡಕ್ಕೆ ನನಗೆ ಅವಕಾಶ ಮಾಡಿಕೊಟ್ಟಂತ ಎಲ್ಲ ನನ್ನ ಆತ್ಮೀಯ ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು ವಂದಿಸ್ತಾ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ. ಜೈ ಭೀಮ್, ಜೈ ಭಾರತ್.
ನಾನು ಸಡಲಿಸಿ ಪ್ರತಿಭಟನೆ ಮಾಡಕ್ಕೆ ಉದ್ದೇಶ ಏನಂದ್ರ, ಬೀದರ್ ತಾಲೂಕಿನ ಚಿಕ್ಕಪೇಟ್ ಗ್ರಾಮದಲ್ಲಿ, ಬೀದರಿಂದ 1 ಕಿಲೋಮೀಟರ್ ಆಗ್ತದ್ರಿ, ಅಲ್ಲಿ 2 ಎಕರೆ 35 ಗುಂಟ ಕಳೆದ 40 ವರ್ಷದಿಂದ ಒಂದು ಅಂಬೇಡ್ಕರ್ ಭವನ, ಸಮುದಾಯ ಭವನ, ಅಂಗನವಾಡಿ ಕೇಂದ್ರ, ಈ ತರ ಒಂದು 8-10 ಜನ 8-10 ಮನೆಗಳು ಇದಾವೆ. ಅದರ ಕಳೆದ ಒಂದು 3 ದಿವಸ ಹಿಂದ ಲೇಬರ್ ಆಫೀಸ್ದಾಗ ಅಂತ ಇಲಾಖೆ ನಮ್ಮ ಇಲಾಖೆ ಕಡೆಯಿಂದ ಅಲಾಟ್ಮೆಂಟ್ ಆಗಿದ್ದಾರೆ ನಮಗೆ. ST office allotment ಆಗ್ಯದ ನಮ್ಗೆ, ನಾಡ ಕಚೇರಿ ಅಲಾಟ್ಮೆಂಟ್ ಆಗ್ಯದ, ST ಭವನ ಅಲಾಟ್ಮೆಂಟ್ ಆಗ್ಯದ. ನಮಗಿದು ಇವೆಲ್ಲ ಅಂಬೇಡ್ಕರ್ ಭವನ ಎಲ್ಲ ಅನಾಧಿಕೃತವಾಗಿದೆ. ಇದಕ್ಕೆಲ್ಲ ನಾವು ಇವತ್ತು ಡೆಮೊಲಿಷ್ ಮಾಡಕ್ ಬಂದೇವ್ರಿ ಅಂತಂದು ನಾಲ್ಕೈದು ಜನ ಪೊಲೀಸರಿಗೆ ಒಂದು JCB ತಗೊಂಬಂದ್ರ. ಇದು ಹೇಳ್ಬೇಕಾದ್ರ ಕಳೆದ 30 ವರ್ಷದಿಂದ 40 ವರ್ಷದಿಂದ ಆ ಜಾಗ ಏನದ ಸ್ಥಳ ಇದೆ ಚಿಕ್ಕಪೇಟೆ ಗ್ರಾಮದ ಹತ್ತಿರ ನವಗಿರಿ ಸರ್ವೆ ನಂಬರ್ 95, ಟೋಟಲ್ 2 ಎಕರೆ 35 ಗುಂಟೆ ಜಮೀನಿದೆ. ಶಾಸಕರನ್ನದಲ್ಲಿ ವಿವಿಧ ಯೋಜನೆಗಳಲ್ಲಿ ಹೇಳ್ಬೇಕಾದ್ರೆ 1 ಕೋಟಿಗಿಂತ ಹೆಚ್ಚಿಗೆ ಕಾಮಗಾರಿ ಆಗ್ಯಾವ. CC bed ಹಾಕ್ಯಾರ ಅರ್ಧ ಎಕರ್ದಾಗ, ಅದೇ ಒಂದು 50 ಲಕ್ಷ ಅಂತ. ಸಮುದಾಯ ಭವನ ಕಟ್ಟಿದಾರ, ಅದೊಂದು 50 ಲಕ್ಷ. ಅಂಬೇಡ್ಕರ್ ಭವನ ಕಟ್ಟಿದಾರ, ಅಂಗನವಾಡಿ ಕೇಂದ್ರ ಕಟ್ಟಿದಾರ. ಇವೆಲ್ಲ ಅನಾಧಿಕೃತ ಅಂತ ನೋಟಿಸ್ ಮಾಡಿ ಉಡಿಸ್ತಾ ಬಂದಾರ. ಅಂದ್ರೆ ಇದೊಂದು ಏನ್ ನಡೀತಾ ಇದೆ ಜಿಲ್ಲೆಯಲ್ಲಿ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಇವತ್ತೆಲ್ಲರೂ ಬಂದ್ರೆ ಇವತ್ತು ನಾವು ಎಲ್ಲ ಚಿಕ್ಕಪೇಟೆ ಸಮುದಾಯದಿಂದ ಬೀದರ್ ಜಿಲ್ಲಾ ದಲಿತ ಸಂಘಟನೆಗಳ ಎಲ್ಲ ಪ್ರಮುಖರು ಬಂದು ಇವತ್ತು ಜಿಲ್ಲಾಧಿಕಾರಿ ಮನವಿ ಪತ್ರ ಕೊಟ್ಟಿದ್ದೆ ನಾವು. ಯಾಕಂದ್ರೆ ನಾವು ಕಳೆದ 2022ರಲ್ಲಿ ಹಳೆ AC ಇದ್ರ ಬೀದರ್ ನಯೀಮ್ ಅಂತಂದು ಇದು ಅಂಬೇಡ್ಕರ್ ಭವನ್ ಜಾಗ ಇದೆ, ಇದು ಚಿಕ್ಕಪೇಟೆ ಅಂಬೇಡ್ಕರ್ ಭವನ್ ಹೆಸರಿನಲ್ಲಿ ಪಾಣಿ ನೀವು ತಯಾರು ಮಾಡಬೇಕು ಅಂತ ನಿಮ್ಮಲ್ಲಿ ಎವಿಡೆನ್ಸ್ ಏನಂತ ಕೇಳಿದ್ರು. ಎವಿಡೆನ್ಸ್ ಸಂಬಂಧಪಟ್ಟಾಗ ಎಲ್ಲ ಕೊಟ್ಟರು. ಕೊಟ್ಟ ನಂತರ ಏನು ಮಾಡಿದ್ರು, ದಲಿತ ವಿರೋಧಿ ಆಗಿರೋಂಥ ನಯೀಮ್ ಅವರು AC ಅವರು 8 ದಿನದಾಗೆ ರೀ ಇದು ವಿವಿಧ ಇಲಾಖೆಗೆ DC ಅವ್ರನ್ನ ಕಲ್ತಿ ವರ್ಗಾವಣೆ ಮಾಡಿದ್ರು. ಇದೊಂದು ಖಂಡನೆ ವಿಷಯ. ಅಲ್ಲಿ ಚಿಕ್ಕಪೇಟೆ ರಿಂಗ್ ರೋಡಲ್ಲಿ ಇದು 2 ಎಕರೆ ಎಲ್ಲರ ಕಣ್ಣು ಅಂತ ಈಚೆ ರಿಂಗ್ ರೋಡಿಗೆ ಅಲ್ಲಿ 113 ಗುಂಟ ಅದು ಸಿಕ್ಕ ಗುಡಿಗೆ ಅಂತಂದ್ರೆ ಕಬ್ಜಾ ಮಾಡಿದ್ರು. ಅದೇ ಅವ್ರ ಕಣ್ಣಿಗೆ ಮ್ಯಾಲ ಹೋಗ್ಯಾರ. ಖರೆ ಇವತ್ತು ನಮ್ದು ದಲಿತ ಸಮುದಾಯ ಇದೆ, ಎಲ್ಲ ಆಸ್ತಿಗಳು ಕಣ್ಣಿ ಯಾಕೆ ಕಾಣ್ತಾ ಇದಾವ? ಸುಮ್ಮನೆ ಸಣ್ಣದ 2 ಎಕರೆದ ಅದು ಏನು ದೊಡ್ಡದಿಲ್ಲ ಅದು. ನೂರಾರು ಎಕರೆಗಳು ಕಬ್ಜಾ ಮಾಡಿ ಕೇಳಿದ್ರು DC ಅವರು, ಜಿಲ್ಲಾಧಿಕಾರಿ ಅಲ್ಲಿ, MLA ಅಲ್ಲಿ. ಅದು ಸಣ್ಣದ 2 ಎಕರೆಗೆ ಅವ್ರ ಕಣ್ಣಾಗ ಬಂದು ಅದು ಕಸ್ಕುಮಂತ ಕೆಲಸ ಮಾಡ್ತಿರೋದು ನಾಚಿಕೆಗೇಡು ಸಂಗತಿ. ಅದು ನಮ್ಗೊಂದು ರಿಕ್ವೆಸ್ಟ್ ಇದೆ. ಇವತ್ತು ನಾವು ಇವತ್ತು ಎಲ್ಲ ಒಂದು 500 ಜನಕ್ಕಿಂತ ಹೆಚ್ಚು ಜನ ಇವತ್ತು ಸೇರ್ಕೊಂಡು ಜಿಲ್ಲಾಡಳಿತಕ್ಕೆ ಒಂದು ಮನವಿ ಪತ್ರ ಕೊಟ್ಟಿದ್ದೀವಿ. ಅದು ಏನು 2 ಎಕರೆ 35 ಗುಂಟ ನೀವು ಆಸ್ತಿ ವರ್ಗಾವಣೆ ಮಾಡಿದ್ರಿ, ಅದು ಕೂಡಲೇ ರದ್ದು ಮಾಡಿ ಅದು ಡಾಕ್ಟರ್ BR Ambedkar ಭವನ ಸಮುದಾಯ ಭವನ ಚಿಕ್ಕಪೇಟೆ ಗ್ರಾಮದ ಹೆಸರು ಕೊಡಬೇಕಂತ ಜಿಲ್ಲಾಧಿಕಾರಿ ರಿಕ್ವೆಸ್ಟ್ ಕೊಟ್ಟಿದ್ದೆ ನಾವು. ಯಾಕಂದ್ರೆ ಅದರಲ್ಲಿ ಆಲ್ರೆಡಿ ಹೇಳ್ಬೇಕಾದ್ರೆ 2 ಎಕರೆದಲ್ಲಿ 35 ಗುಂಟದಾಗ ಕೆಲವು ಭೂಗಳರಲ್ಲಿ ತೊಂದರೆ ಕಬ್ಜಾ ಮಾಡಿದ್ದಾರೆ. ಅವೆಲ್ಲ ತೆರವುಗೊಳಿಸ್ಬೇಕು. ತೆರವುಗೊಳಿಸಿ ಅದ ನಮ್ಮ ಸುಪರ್ದಿ ವಹಿಸಿ, ಯಾಕೆ ಸರ್ಕಾರದಿಂದನೇ ಹಿಂದಿನ ಅಧಿಕಾರಿಗಳೇ ಆ ಜಾಗ ಸಮುದಾಯಕ್ಕಂತ ವಹಿಸಿ ಅಲ್ಲಿ 1 ಕೋಟಿಗಿಂತ ಹೆಚ್ಚಿಗೆ ಅಂದ್ರೆ ಕಾಮಗಾರಿ ಮಾಡಿದ ಈಗ ಅವರು ಈ ಅಧಿಕಾರಿ ಬಂದು ಮಾಹಿತಿ ಇಲ್ಲದೆ ನನಗೆ ಇಲ್ಲ ಇದು ಅನಾಧಿಕೃತ ಅಂಬೋದು ಹೇಳ್ತಿರೋದು. ಇವರು ಅಧಿಕಾರಿಗಳು ಸ್ಥಳೀಯವಾಗಿ ಮಾಹಿತಿ ಇಲ್ಲ ಅಂದ್ರೆ ಇವ್ರು ಯಾವ ಸೀಮೆ ಅಧಿಕಾರಿ ಅಂತ ಹೆಂಗೆ ಇವ್ರು ಪಾಸ ಬಂದ್ರ? ಇದು ನೋಡ್ರಿ, ಇದು ದಲಿತ ವಿರೋಧಿ ನೀತಿ ಅದ್ರಿ. ಕೈವಾಡ ಅಂತಲ್ಲ, ಈ ಈ ಈ ರಿಂಗ್ ರೋಡಿಗೆ ಇರೋದಕ್ಕೆ ಮಿನಿಮಮ್ ಹೇಳ್ತೀನಿ, ಅದು ಕೋಟ್ಯಾಂತರ ರೂಪಾಯಿ ಮೌಲ್ಯದ ಆಸ್ತಿ ಅದು ಸಮುದಾಯದ. ಅದು ಬೀದರ್ ನಗರ ಅಂತ ದೊಡ್ಡದ ಆಸ್ತಿ ಯಾವ್ದು ಇಲ್ಲಿ ಸದ್ದ ಅದೇ ಒಂದು ಸಮುದಾಯ ಕಾರ್ಯಕ್ರಮ ಮಾಡ್ಕೊಂಡು ದೊಡ್ಡದು ಫೋನ್ ಮಾಡ್ಕೊಂಡು ಏನ್ ಮಾಡ್ತಾರೆ. ಅದು ಬಿಟ್ಟು ನೀವು ಇವತ್ತು ರಾತ್ರಿ ನಿನ್ನೆ 2 ದಿನ ಬಂದು JCB ತಗೊಂಡು ನಮ್ದು ಆಸ್ತಿ ಅಂತ ಅಂತಾರೆ ಲೇಬರ್ ಆಫೀಸು. ಇದು ಖಂಡನೆ ಅದ. ಕೂಡಲೇವಾಗಿ ಇದ್ರ ಬಗ್ಗೆ ನೀವು ಪರಿಶೀಲನೆ ಮಾಡುವ ಜಿಲ್ಲಾಧಿಕಾರಿಗಳು ಇರೋದ್ರಲ್ಲಿ 26 ತಾರೀಕು ಬೀದರ್ಕ CM ಹೊಂಟಿದ್ದಾರೆ ಸಿದ್ದರಾಮಯ್ಯ ಅವರು. ನಾವು ಘೇರಾವ ಹಾಕಿ ಪ್ರತಿಭಟನೆ ಮಾಡ್ತದಂತ ನಿಮ್ಮ ಮಾಧ್ಯಮ ಮೂಲಕ ನಾನು ಜಿಲ್ಲಾಡಳಿತಕ್ಕೆ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಎಲ್ಲ ಸಂಬಂಧಪಟ್ಟರು ಎಲ್ಲರಿಗೂ ಎಚ್ಚರಿಸ್ತೀನಿ ಮೂಲಕ.
ತಮ್ಮ ಹೆಸರು?
ಅವಿನಾಶ್ ದೀನಿ ಅಂತ.
ಲಕ್ಷ್ಮಣ್.
ಕೊಟ್ಟಿದ್ದೇವೆ. ಇದ್ರ ವಿಶೇಷ ಕಾರಣ ಏನಂತಂದ್ರೆ, ಸುಮಾರು ಒಂದು 30 ವರ್ಷದಿಂದ ಏನ್ ಚಿಕ್ಕಪೇಟೆ ಗ್ರಾಮದಲ್ಲಿರ್ತಕ್ಕಂಥ 2 ಎಕರೆ 35 ಗುಂಟೆ ಇರ್ತಕ್ಕಂಥ ಸರ್ಕಾರಿ ಜಮೀನಲ್ಲಿ ಸರ್ಕಾರದಿಂದಲೇ ದಲಿತ ಸಮುದಾಯಕ್ಕೆ ಅಂತ ಹೇಳಿ ನಿರ್ಮಿತಿ ಕೇಂದ್ರ ಮತ್ತು ಲ್ಯಾಂಡ್ ಆರ್ಮಿನವ್ರು ಸೇರ್ಕೊಂಡು ನಮ್ಮ ಸಮುದಾಯಕ್ಕೋಸ್ಕರ ಆಗಿನ ಸಮಯದಲ್ಲಿ ಬೆಂಬಲ ಕೊಟ್ಟು ಅಲ್ಲಿ ಒಂದು ಅಂಬೇಡ್ಕರ್ ಭವನ ಮತ್ತು ಬಾಬಾ ಸಾಹೇಬ್ರ ಮೂರ್ತಿಯನ್ನು ನಿರ್ಮಾಣ ಮಾಡಿದ್ದಾರೆ. ಆದ್ರೆ ಒಂದು ವರ್ಷದಿಂದ ಅಥವಾ ಒಂದು 5-6 ತಿಂಗಳಿಂದ ಏನು ಇಲ್ಲಿ ನಮ್ಮ ಬೀದರ್ನ ನಾಚಿಕೆಟ್ಟಂತ ಅಧಿಕಾರಿ ಅಂತಂದ್ರೆ ಅವ್ರೇನ್ ಹಳೆ ಎಸಿ ಅಂತ ಹೇಳ್ತಿದಾರೆ. ಅವರು ಸುಮಾರು ಒಂದು ನಮಗೆ 3-4 ಸಲ ನೋಟಿಸ್ ಕೊಡ್ತಾ ಇದ್ದಾರೆ. ಇಲ್ಲಿರ್ತಕ್ಕಂಥ ಎಲ್ಲ ಮನೆಗಳನ್ನು ಅಧಿಕೃತ ಕಟ್ಟಿದ್ದೀರಿ, ಇಲ್ಲಿರ್ತಕ್ಕಂಥ ಬುದ್ಧ ವಿಹಾರ ಕೂಡ ಅಧಿಕೃತವಾಗಿದೆ, ನೀವು ಆದಷ್ಟು ಬೇಗನೆ ಖಾಲಿ ಮಾಡಬೇಕು, ಇಲ್ಲಾಂದ್ರೆ ನಿಮ್ಗೆ ಬೋಲ್ಡರ್ ಅಂತಕ್ಕಂಥ ಮಾತನ್ನ ಇವರು
ಅನಧಿಕೃತ.
ಅನಧಿಕೃತವಾಗಿ ಕೊಟ್ಟಿದ್ದಾರೆ. ಮತ್ತೆ ಅದೇ ಸಂಬಂಧಪಟ್ಟಾಗಿ ಕಾರ್ಮಿಕ ಇಲಾಖೆದವರು ಸುಮಾರು ಒಂದು 5-6 ಸರಿ ಒಂದ್ಸರಿ ಬೆಳ್ಳಂ ಬೆಳಗ್ಗೆ 6 ಗಂಟೆಗೆ ಬರ್ತಾರೆ ಅವರು. ಅವ್ರ ಕೆಲ್ಸಕ್ಕೆ ಬರಲ್ಲ ಅಂದ್ರೆ ಬೆಳ್ಳಂ ಬೆಳಗ್ಗೆ 6 ಗಂಟೆಗೆ ಜಾಗದ ಮೇಲೆ ಬರ್ತಾರೆ. ಮತ್ತೊಂದ್ಸಲ ಮಧ್ಯಾಹ್ನ ಟೈಮಿಗೆ ಬರ್ತಾರೆ, ಒಂದ್ಸಲ ರಾತ್ರಿ ಸಮಯದಲ್ಲಿ ಬರ್ತಾರೆ. ಅವ್ರು ಯಾವ ಟೈಮಲ್ಲಿ ಬರ್ತಾ ಇದ್ದಾರೆ ಅಂತ ನಮ್ಗೆ ಗೊತ್ತಾಯ್ತಿಲ್ಲ. ಈ ಕಾರ್ಮಿಕ ಇಲಾಖೆ ಅಂತಕ್ಕಂಥದ್ದು ಬಹಳಷ್ಟು ನಮಗೆ ತೊಂದರೆ ಆಗ್ತಿದೆ. ಒಂದ್ ದಿವಸ ಬೆಳಗ್ಗೆ ಬರ್ತಾರೆ ಅವರು. ಹೇಳ್ಬೇಕಂತಂದ್ರೆ ಬೆಳಗ್ಗೆ ಎದ್ರೆ ಸರಿಯಾದ ಸಮಯಕ್ಕೆ ಆಫೀಸ್ ಬರಲ್ಲ. ಆದ್ರೆ ಗೊತ್ತೊಂದು ಸಮಯದಲ್ಲಿ ನಮ್ಮ ಜಾಗದಲ್ಲಿ ಬಂದು ಖಾಲಿ ಮಾಡ್ತಂತಕ್ಕಂತೆ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ ಅವರು. ಅದು ಅಲ್ಲದೆ ಪರಿಶಿಷ್ಟ ಜಾತಿ ಪಂಗಡ ಹಾಸ್ಟೆಲ್ ಆಗಿರ್ಬೋದು ಅಥವಾ ನಾಡ ಕಚೇರಿ ಆಗಿರ್ಬೋದು, ಇವೆಲ್ಲ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಇದೆಲ್ಲ ಮಾಡ್ತಕ್ಕಂಥ ಎಲ್ಲ ಈ ಕುತಂತ್ರ ಬಿಟ್ಕೊಟ್ಟು ಏನ್ ನೀವು ಬಂದು ನೀವು ದಲಿತರ ಮೇಲೆ ನೀವು ಧಾರ್ಕರಿ ಮಾಡ್ತಕ್ಕಂಥ ಪ್ರಯತ್ನ ಮಾಡ್ತಾ ಇದ್ದೀರಿ, ಅದೆಲ್ಲ ನಿಮ್ಗೆ ವಿಫಲ ಆಗ್ತದೆ, ನಿಮ್ದೆಲ್ಲ ಆಗಲ್ಲ ಅಂತ ಹೇಳ್ತಕ್ಕಂಥ ಏನ್ ನಾವು ಇವತ್ತು ದಲಿತ ಸಮುದಾಯ ಸೇರ್ಕೊಂಡು ಮತ್ತು ದಲಿತ ಪರ ಸಂಘಟನೆ ಸೇರ್ಕೊಂಡು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಇವತ್ತು ಮನವಿ ಪತ್ರವಾಗಿ ಶಾಂತಯುತವಾಗಿ ಮನವಿಯನ್ನು ಕೊಟ್ಟಿದ್ದೀವಿ. ಕೇವಲ ಒಂದು ವಾರದೊಳಗೆ ಇದ್ರ ಬಗ್ಗೆ ತನಿಖೆ ಕೈಗೊಂಡು ಏನ್ ನೀವು ಪಾಣಿ ಹೋಲ್ಡಿಂಗ್ಗಳು ಮಾಡ್ಕೊಂಡ್ರಿ, ನಿಮ್ಗೆ ಸರಿಯಾದ ಮತ್ತೆ ತಿರುಗಿಸಿ ಏನ್ ನಮ್ಮ ದಲಿತ ಸಮುದಾಯ ಹೆಸರ ಮೇಲೆ ಇತ್ತು ಆ ಪಾಣಿ ಹೋಲ್ಡಿಂಗ್ ದಲಿತ ಸಮುದಾಯ ಆಗ್ಬೇಕು. ಇಲ್ಲ ಅಂತಂದ್ರೆ ಅಲ್ಲಿ ಯಾರು ಬರ್ತಾರ? ನಾವು ಬೀದರ್ ಜಿಲ್ಲೆಯ ಕಾನೂನು ಸುವ್ಯವಸ್ಥೆ ನಾವೇನ ಕೈಗೊಳ್ತಾ ಇಲ್ಲ. ಕಾನೂನು ಸುವ್ಯವಸ್ಥೆ ನೀವು ರಕ್ಷಣೆ ಮಾಡ್ರಿ, ಇಲ್ಲ ಅಂದ್ರೆ ಕಾನೂನು ಸುವ್ಯವಸ್ಥೆ ನಮ್ಮ ಕೈಯಲ್ಲಿ ತಗೊಳ್ಬೇಕಾಗತ್ತೆ ಅಂತ ಹೇಳ್ತಾ ಎಚ್ಚರ ನೀಡುತ್ತೇನೆ. ನನ್ನ ಹೆಸರು ರಾಹುಲ್ ಡ್ಯಾಂಗೆ ಅಂತ ಹೇಳಿ, ಜೈ ಭೀಮ್ ದಲಿತ ಸಮಿತಿಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷ, ಬೀದರಿಂದ.
ಊರು ಚಿಕ್ಕಪೇಟೆ, ನಮ್ಮ ಊರು ಚಿಕ್ಕಪೇಟು. ನನ್ನ ಹೆಸರು ರೇಷ್ಮಾ. ಅಲ್ಲಿ ಗೌರ್ಮೆಂಟ್ ಜಮೀನ್ ಇತ್ತಂತ ಹೇಳಿ ಅವಾಗ ಏನದ ಅಂದ್ರೆ ಹರ್ಷ್ ಗುಪ್ತಾ ಅವ್ರು ಇದ್ದರು. ರಿಂಗ್ ರೋಡ್ ಆಗ್ಲತ್ತಿತ್ತು ರೀ. ರಿಂಗ್ ರೋಡ್ ಆಗೋ ಟೈಮಿಗೆ ಕೆಲವು ಜನರದು ಮನೆ ಹೋದವು, ಕೆಲವು ಜನದ ಏನದ ಈ ಕಡೆ ರೋಡಿನಾಗೆಲ್ಲ ಪ್ಲಾಟ್ ಇದ್ದಿಂದ ಭೀ ಹೋದವು. ಹೋದ್ರೆ ಅವ್ರು ಏನು ಮಾಡಿದ್ರು ಅಂದ್ರೆ ಆ ಟೈಮಿನಾಗ ನಿಮಗೆ ಇಲ್ಲಿ ಗೌರ್ಮೆಂಟ್ ಜಾಗ ಅದ ಕಟ್ಕೊಡ್ತೇವೆ ಅಂತೇಳಿ ಕೆಲವು ಮನೆ ಕಟ್ಕೊಟ್ರು. ಮತ್ತು ನಮ್ಮದು ಸಮುದಾಯ ಭವನ್ ಭೀ ಕಟ್ಕೊಂಡಿದ್ದೇವೆ ನಾವು. ಅದು ಲೋನ್ ಆಯಿತು. ಲೋನ್ ಆದ್ಮೇಲೆ ಏನದ ಕಟ್ಟಿಸಿ ಅವರೇ ಕೊಟ್ಟರು. ಕೊಟ್ಟಿದ ಮೇಲೆ ಏನದ ಈಗ ನಾವು ತೆಗಿತೇವು, ಆಫೀಸ್ ಮಾಡ್ತೇವೆ, ಅದು ಮಾಡ್ತೇವೆ ಅಂದ್ರೆ ನಾವು ಹೆಂಗೆ ಕಟ್ಕೊಡ್ತೇವೆ ಹೇಳಿ? ನಾವು ಕಟ್ಕೊಡೋದಿಲ್ಲ. ಅವ್ರು ಯಾವಾಗ ಬೇರೆ ಬೇರೆ ಕಡೆ ಜಾಗ ಎಲ್ಲ ದುನಿಯದವ, ಗೌರ್ಮೆಂಟ್ ಲ್ಯಾಂಡ್ಗಳು ಎಲ್ಲೆಲ್ಲವ ಅಲ್ಲೆಲ್ಲಿ ಕಟ್ಕೋಬೇಕು, ಇಲ್ಲೇ ಕಟ್ಬೇಕಂತ ಏನದ ಅವ್ರದ್ದು ಯಾರ್ದು? ನಾವು ಈಗ ಗೊತ್ತಾ ಸಮುದಾಯ ಭವನ್ ಬೇಕಂತ ಹೇಳಿ ನಮ್ಮ ಜನರಿಗೆ ಏನದ ಇಲ್ಲಿ ರೋಡಿಗೆ ಅದ ಒಂದು ಸಣ್ಣದದ ಒಂದು ಘರ್ಕುಲ್ ಇದ್ದಂಗೆ, ಅಡ್ಗೆ ಮನೆ ಇದ್ದಂಗೆ. ಅದಕ್ಕೇನದ ನಮ್ಗೆ ಏನು ಕೂಡ್ಲಕ್ ಜಾಗ ಇಲ್ಲ, ನಿಂದ್ರಲಕ್ ಜಾಗ ಇಲ್ಲ. ಅಲ್ಲಿ ಜಾಗ ಅದ ಅಂತೇಳಿ ನಾವು ನೋಡಿ ಕುಂತಿದ್ದೇವೆ ಅಷ್ಟು ಈಗ ಅದಕ್ಕೆ ಎಬ್ಸ್ಬೇಕಂಬುದು ಕಾರಣ ಏನದ? ಎದ್ರ ಸಲ ಎಬ್ಸ್ತಾರ ನಮಗ? ನಾವು ಗೌರ್ಮೆಂಟ್ ಜಮೀನ್ದಾಗ ಕುಂತಿದ್ದೇವೆ, ನಾವೇನು ಯಾರು ಕಸ್ಕೊಂಡಿಲ್ಲ. ನಾವು ಯಾರ್ದಾರ ಸರ್ವೆ ನಂಬರ್ ನಮಗೆ ಬೇಕಂತ ಹೇಳಿ ನಾವು ಕಟ್ಕೊಂಡಿದ್ದೇವೆ, ನಾವು ಕೂಡ್ತೇವೆ. ಯಾರಿಗೇನದ ಅದು ಬಿಡ್ಲಕ್ಕೆ ಸಾಧ್ಯ ಇಲ್ಲ. ನಾವು ಯಾರ್ಯಾಕೆ ಬರೋದು ಅದು ಸಮುದಾಯ ಭವನ್ ಬಿಡಲೇವು ನಾವು. ಎಲ್ಲಿವರೆಗೆ ಆಯ್ತದ ಅಲ್ಲಿವರೆಗೆ ಆಗಲ್ಲ.
ಸ್ಟಾರ್ಟಾ?
ಹಾ, ಏನ?
ಎಲ್ಲರಿಗೂ ಕ್ರಾಂತಿಕಾರಿ ಜೈ ಭೀಮ್. ಇಂದೇನಪ್ಪ ಅಂತಂದ್ರೆ ಬೀದರ್ ಜಿಲ್ಲೆ ಬೀದರ್ ತಾಲೂಕು ಚಿಕ್ಕಪೇಟ್ ಗ್ರಾಮದಿಂದ ಒಂದೇನಪ್ಪ ಅಂದ್ರೆ ಬೃಹತ್ ಪ್ರತಿಭಟನೆ ಮಾಡೋದ್ರ ಮುಖಾಂತರ ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡೋದ್ರ ಮುಖಾಂತರ ಏನಪ್ಪ ಅಂದ್ರೆ ಈಗಾಗಲೇ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಿದ್ದೀವಿ. ನಾವೇನು ಮನವಿ ಪತ್ರ ಸಲ್ಲಿಸಿದ್ದೀವಿ ಅಂತಂದ್ರೆ ಚಿಕ್ಕಪೇಟ್ನಲ್ಲಿ ಸರ್ವೆ ನಂಬರ್ 95ರಲ್ಲಿ 2 ಎಕರೆ 35 ಗುಂಟ ಜಮೀನು, ಅದು ನಮ್ಮ ದಲಿತರಿಗೆ ಸೇರಿದ್ದು, ಅದು ನಮ್ಮ ಜಮೀನು, ಅದು ಸರ್ಕಾರಿ ಜಮೀನು. ಮಾನ್ಯವರು ಕಾಂಶಿರಾಮ್ ಸಾಹೇಬ್ರು ಒಂದು ಮಾತು ಹೇಳ್ತಾರ, ಜೋ ಜಮೀನ್ ಸರ್ಕಾರಿ ಹೈ ವೋ ಜಮೀನ್ ಹಮಾರಿ ಹೈ ಅಂತ. ಸರ್ಕಾರಿ ಜಮೀನು ಎಲ್ಲಿ ಭೀ ಅವ, ಯಾವ ಊರಾಗ ಭೀ ಅವ, ಅವು ದಲಿತರದೇ ಅವ, ಮತ್ತು ಬೇರೆ ಯಾರ್ದು ಇಲ್ಲ. ಬೇರೆ ಎಲ್ಲರಿಗೆ ಪಟ್ಟ ಜಮೀನು ಅವ. ಇದು ನಿಮ್ಗೆ ಎಲ್ಲರ ಗಮನಕ್ಕೆ ನಾ ಈಗ ತರ್ಲಕ್ಕೆ ಇಷ್ಟಪಡ್ತೀನಿ. ಎಲ್ಲರಿಗೆ ಪಟ್ಟ ಜಮೀನು ಅವ, ಅವ್ರ ಅಪ್ಪಂದು ಮುತ್ತಂದು ಅವ್ರದ್ದೆಲ್ಲ ಆಸ್ತಿಗಳವ, ಜಮೀನುಗಳವ. ಏನ್ ಸರ್ಕಾರದ ಜಮೀನು ಅಂತದಲ್ಲ, ಅದು ಸರ್ಕಾರ ಜಮೀನು ಅಲ್ಲ, ಅದು ಜಮೀನು ನಮ್ದದ. ಅದು ನಾವು ಸುಮ್ಮನೆ ಇದ್ದೆವು, ನಾವು ಓಟ್ ಬರ್ದವ್ರು ಇದ್ದಿದ್ದಿಲ್ಲ ಆ ಸಂದರ್ಭದಾಗ, ನಾವು ಶಾಂತಿ ಇರ್ತಕ್ಕಂಥ ಸಂದರ್ಭದಾಗ ಆ ಜಮೀನು ಏನಪ್ಪಾ ಅಂದ್ರೆ ಸರ್ಕಾರ ಒತ್ತುವರಿ ಮಾಡ್ಕೊಂಡದ. ಇವಾಗ ಏನಪ್ಪಾ ಅಂದ್ರೆ ನಾವು ನಮ್ಮ ಜಮೀನು ನಾವು ವಾಪಸ್ ಹಿಂಪಡಿತಕ್ಕಂಥ ಕೆಲಸಗಳು ಏನಪ್ಪಾ ಅಂದ್ರೆ ಮಾಡ್ತಾ ಇದ್ದೀವಿ. ಅಲ್ಲೇನಪ್ಪಾ ಅಂತಂದ್ರೆ ಸುಮಾರು 40 ವರ್ಷದಿಂದ ಅಲ್ಲಿ ಬಾಬಾ ಸಾಹೇಬ್ರದು ಏನಪ್ಪಾ ಅಂದ್ರೆ ಅಲ್ಲಿ ಸರ್ಕಲ್ ಇದೆ, ಮತ್ತೇನಪ್ಪಾ ಅಂತಂದ್ರೆ ಅಲ್ಲಿ ಬುದ್ಧ ವಿಹಾರ್ ಇದೆ, ಅಲ್ಲಿ ಎಲ್ಲ ನಮ್ಮ ಸಮುದಾಯದ ಏನಪ್ಪಾ ಅಂದ್ರೆ ಒಂದು ಪ್ಲೇ ಗ್ರೌಂಡ್ ಇದೆ. ಇವೆಲ್ಲ ವ್ಯವಸ್ಥೆಗಳಲ್ಲಿ ಏನಪ್ಪಾ ಅಂದ್ರೆ ನಾವು ರೂಢಿ ಮಾಡಿದ್ದೀವಿ. ಇತ್ತೀಚೆಗೆ ಬಂದು ನೀವು ಸಡನ್ಲಿ ಏನಪ್ಪಾ ಅಂತಂದ್ರೆ ನೋಟಿಸ್ ಕೊಡ್ತೀರಿ, ಎಲ್ಲರಿಗೆ ಮನೆ ಖಾಲಿ ಮಾಡಂತೀರಿ ಅಂದ್ರೆ ಇದು ಯಾವ ನ್ಯಾಯ? ಮತ್ತೇನಪ್ಪಾ ಅಂದ್ರೆ ಕ್ಲಿಯರ್ ಆಗಿ ಇಲ್ಲೇನು ಕ್ಲಾರಿಟಿ ಕಾಣತ್ತಂದ್ರ ಬರೀ ದಲಿತರಿಗೆ ನೋಟಿಸ್ ಕೊಡ್ತೀರಿ, ಅದೇ ಓಣ್ಯಾಗ ಒಂದೆರಡು ಬ್ರಾಹ್ಮಣೇತರರು ಅವ್ರದ್ದು ಎರಡು ಮನೆಗಳವ, ಅವ್ರಿಗೆ ನೋಟಿಸ್ ಕೊಡಲ್ಲ ನೀವು. ಅದೇ ಲೈನ್ನಾಗ ಮತ್ತೆ ಅದೇ ಸರ್ವೆ ನಂಬರ್ದಾಗಾರ, ಅದಕ್ಕೆ ಬಿಟ್ಟು ಉಳ್ದವ್ರಿಗೆ ಎಲ್ಲರಿಗೆ ನೋಟಿಸ್ ಕೊಡ್ತೀರಿ. ಜಿಲ್ಲಾ ಆಡಳಿತ ಕೂಡ ತಾರತಮ್ಯ ಮಾಡ್ಲತ್ತದ, ಜಾತೀಯತೆ ಎತ್ತಿ ಮೆರಿಲತ್ತದ ಅಂತೇಳಿ ಇಲ್ಲಿ ಕಾಣಿಸ್ತಾ ಇದೆ ನಮಗೆ. ಹಾಗಾಗಿ ಸಂವಿಧಾನಬದ್ಧವಾಗಿ ತಾವೇನು ನೌಕರಿ ಮಾಡ್ಬೇಕದು ನೌಕರಿ ಮಾಡ್ರಿ, ಇನ್ನೊಬ್ಬನ್ ಚಾಕರಿ ಮಾಡಬೇಡ್ರಿ ಅಂತೇಳಿ ನಾ ಹೇಳಕ್ ಇಷ್ಟಪಡ್ತೀನಿ. ಅಷ್ಟೇಳಿ ನಾನು ಮಾತು ಮುಗಿಸ್ತೀನಿ.
ಸರ್, ಇದು ಎಲ್ಲ ಯಾವ ಸರ್ಕಾರನಲ್ಲಿ ಆಗಿದೆ ಸರ್?
ಜೈ ಭೀಮ್, ಜೈ ಭಾರತ್. ಸರ್, ಇದು ಯಾವುದೇ ಸರ್ಕಾರ ಬರಲಿ, ದಲಿತರ ಮೇಲೆ ನಿರಂತರ ದೌರ್ಜನ್ಯಗಳು ಇದ್ದಿದ್ದೇವ. ಮತ್ತು ಇದೇನದ, ಇದು ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಇದು ಒಂದೇ ತಿಂಗಳದಾಗ ಜನವರಿ ಟು ಫೆಬ್ರವರಿ ಎಂಡಿನೊಳಗೆ ಸುಮಾರು 6 ಪ್ರಕರಣಗಳಾಗ್ಯಾವ ಸರ್ ಬೀದರ್ ಜಿಲ್ಲೆಯಲ್ಲಿ. ಮೊದಲನೇ ಪ್ರಕರಣ ಹುಮನಾಬಾದ್ AEE B Shyam Sundar ಅವ್ರನ್ನ ಕೆಲಸದಿಂದ ವಜಾಗೊಳಿಸ್ತಾರ ಮೊದಲು. ಎರಡನೇದು ಕೌಂಡಗಾಂವದಲ್ಲಿ ಏನಪ್ಪ ಅಂದ್ರೆ ಬಾಬಾ ಸಾಹೇಬ್ರದ್ದು ಸರ್ಕಲ್ ತೆರವುಗೊಳಿಸ್ತಾರ. ಮೂರನೇದು ಅದು ಮಾಚಾಪುರ, ಭಾಲ್ಕಿ ತಾಲೂಕು ಮಾಚಾಪುರ್ನಾಗ ಏನಪ್ಪ ಅಂತಂದ್ರೆ ಅದೇ ಸರ್ಕಾರದ, ಕಾಂಗ್ರೆಸ್ ಸರ್ಕಾರದ ಕಾರ್ಯಕ್ರಮ ಸಂವಿಧಾನ ಜಾಗೃತಿ ಜಾಥಾ ಕಾರ್ಯಕ್ರಮಕ್ಕೆ ಅದೇ ಜನ ಏನಪ್ಪ ಅಂದ್ರೆ ವಿರೋಧ ವ್ಯಕ್ತಪಡಿಸ್ತಾರೆ. ಮೂರನೇದು. ನಾಲ್ಕನೇದು ಏನಪ್ಪ ಅಂದ್ರೆ ಇಲ್ಲಿ ಚಾಂಬಾಳದಾಗ. ಐದನೇದು ಇದು ಪ್ರಕರಣ. ಆರನೇದು ಹುಮನಾಬಾದ್ನಾಗ ಇನ್ನೊಂದು ಪ್ರಕರಣ ಆಗ್ಯದ. ಅದು ಬಸವ ಕಲ್ಯಾಣ ತಾಲೂಕ ಲಿಂಗದಳ್ಳಿ ಅಂತಲ್ಲಿ ಲಕ್ಷ್ಮೀ ಕಾರ್ಯ ಇರ್ತದ. ಅಲ್ಲಿ ದಲಿತರಿಗೆ ಏನಪ್ಪ ಅಂದ್ರೆ ಎಳದ್ ಹೊಡಿತಕ್ಕಂಥ ಕೆಲಸ ಮಾಡ್ತಾರೆ ನೋಡ್ಲಿಕ್ಕೆ ಹೋದಾಗ. ಇವೆಲ್ಲ ಶುರು ಆಗ್ಯಾವ ಸರ್. ನಾವು ಒಂದೇ ಹೇಳಕ್ ಇಷ್ಟಪಡ್ತೀನಿ ನನ್ನ ಸಮುದಾಯದ ಮುಖಂಡರನ್ನ, ನನ್ನ ಸಮುದಾಯದ ಜನರನ್ನ. ನಾವು ಬುದ್ಧನ ಮಕ್ಕಳಿದ್ದೆವು, ನಾವು ಬಾಬಾ ಸಾಹೇಬ್ರ ಮಕ್ಕಳಿದ್ದೆವು, ನಾವು ಶಾಂತಿ ಪ್ರಿಯರಿದ್ದೆವು, ನಾವು ಧಮ್ಮದ ದಾರಿಯಲ್ಲಿ ನಡೀತಕ್ಕಂಥವ್ರಿದ್ದೆವು. ಧಮ್ಮದ ದಾರಿಯಲ್ಲಿ ಇನ್ನೊಂದು ಅದ, ಅದು ನಿಮ್ಮ ತಲೆಯಾಗಿರ್ಲಿ. ಏನದ ಇನ್ನೊಂದು? ಧಮ್ಮದ ದಾರಿಯಾಗ ಇನ್ನೊಂದು ಅದ. ಏನು? ಆತ್ಮರಕ್ಷಣೆ ಮಾಡೋದು ಇದೆ, ಮತ್ತು ಆತ್ಮ ಸ್ಪರ್ಶ ಮಾಡೋದಕ್ಕೂ ಇದೆ, ಮತ್ತು ಆತ್ಮ ಧೈರ್ಯ ಕೊಡೋದು ಇದೆ. ನಮಗೆ ಆತ್ಮರಕ್ಷಣೆ ಬಂದಾಗ, ಇಲ್ಲಿತನ ಬಂದಾಗ ಕರಾಟೆ ಒಂದು ಇದೆ ನಮ್ದ್ರಲ್ಲೂ ಕೂಡ. ನಾವು ಕೂಡ ಭೀಮಾ ಕೋರೆಗಾಂವ್ ಇತಿಹಾಸ ಸೃಷ್ಟಿ ಮಾಡಿದವ್ರು ಇದ್ದೀವಿ. ತಮಗೆ ಅರ್ಥ ಇರಲಿ. ಒಂದು ವೇಳೆ ಇದು ಐದನೇ ಪ್ರಕರಣ ಅದ, ಇನ್ನೊಂದು ಪ್ರಕರಣ ಆಯಿತು ಅಂದ್ರೆ ಬೀದರ್ ಬಂದ್ ಮಾಡ್ತೀವಿ. ದೊಡ್ಡ ಪ್ರಮಾಣದ ಉಗ್ರ ಹೋರಾಟ ಮಾಡೋದ್ರ ಮುಖಾಂತರ ಬೀದರ್ ಬಂದ್ ಮಾಡಿರ್ತೀವಿ ಅಂತೇಳಿ ಈ ಕೇಂದ್ರ ಸರ್ಕಾರಕ್ಕೆ ಮತ್ತು ವಿಶೇಷವಾಗಿ ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತೀನಿ ನಾನು.
ನಿಮ್ಮ ಹೆಸರು ಹೇಳ್ರಿ.
ತಮ್ಮ ಹೆಸರು?
ನನ್ನ ಹೆಸರು ಗೌತಮ್ ಪ್ರಸಾದ್. ನಾನು ಕರ್ನಾಟಕ ಭೀಮಸೇನ ರಾಜ್ಯ ಉಪಾಧ್ಯಕ್ಷನಾಗಿದ್ದೇನೆ.